ಮೆಲ್ಲನೆ ಒಂದು ಚಿಗುರಿನಾಗೆ ಹೊರಟಿದೆ ಅಲ್ವಾ, ಇದು ಮುಂದೆ ದೊಡ್ಡದಾಗಿ ಗೆಲ್ಲಾಗ್ತದೆ. ಕಣ್ಣು ಕಸಿ ವಿಧಾನದಲ್ಲಿ ಒಂದು 2-3 ನಿಮಿಷದಲ್ಲಿ ನಮಗೆ ಕಸಿಗಟ್ಟಿ ಆಗ್ತದೆ. ಇದೆಲ್ಲ ಸಯಾನ್ ತಗೊಳ್ಳಿಕ್ಕೆ ಬೆಸ್ಟ್. ತೆಗಿಲಿಕ್ಕೆ ಬರ್ತದೆ ನೋಡಿ ಹೀಗೆ. ಇದನ್ನು ಮೆಲ್ಲಗೆ ತೆಗಿಬೇಕು ಹೀಗೆ. ಹೀಗಿದ್ರೆ ತೊಂದರೆ ಇಲ್ಲ. ಇಲ್ಲಿ ಕೆಳಗೆ ಸರಿಯಾಗಿ ಕೂಡಿಕೊಂಡಿರಬೇಕು. 21 ದಿನ ಕಳೆದ ನಂತರ ಈ ಜಾಗದಲ್ಲಿ ಚಿಗುರು ಮೂಡಿರುತ್ತದೆ. ಅಷ್ಟಾಗಿದ್ರೆ ಸಕ್ಸಸ್ ಅಂತ ಲೆಕ್ಕ. ನಮಸ್ತೆ, ನಾವಿವತ್ತೊಂದು ಕಸಿ ಕಟ್ಟುವ. ಕಸಿ ಕಟ್ಟೋದ್ರಲ್ಲಿ ಹಲವಾರು ವಿಧಾನಗಳಿವೆ. ಮುಖ್ಯವಾಗಿ ನಾವಿಲ್ಲೆಲ್ಲ ವಿ ಗ್ರಾಫ್ಟಿಂಗ್ ಮತ್ತೆ Bud grafting use ಮಾಡ್ತೇವೆ. ಬಡ್ ಗ್ರಾಫ್ಟಿಂಗ್ ಅಂತ ಹೇಳಿದ್ರೆ ಕಣ್ಣು ಕಸಿ ವಿಧಾನ. ಕಣ್ಣು ಕಸಿ ವಿಧಾನ ತುಂಬಾ ಈಸಿ, ಆದರೆ ತುಂಬಾ ಸೂಕ್ಷ್ಮತೆ ಕೂಡ ಇದೆ. ಹೇಗೆ ಅಂತೇಳಿ ನಾವು ಈ ವಿಡಿಯೋದಲ್ಲಿ ನೋಡೋಣ. ಇದು ನೋಡಿ, ನಾನಿವತ್ತು ಹಲಸಿನ ಗಿಡಕ್ಕೆ ಕಸಿ ಕಟ್ಟೋದು ಹೇಗೆ ಅಂತೇಳಿ ಹೇಳಿಕೊಡ್ತೇನೆ. ಹಲಸಿನ ಗಿಡಕ್ಕೆ ಮುಖ್ಯವಾಗಿ ಈ ಕಣ್ಣು ಕಸಿಯೇ ತುಂಬಾ ಉತ್ತಮವಾದಂಥದ್ದು. ಯಾಕಂತ ಹೇಳಿದ್ರೆ ಹಲಸಿನ ಗಿಡದಲ್ಲಿ ನಾವು ಕಸಿ ಕಟ್ಟುವಾಗ ಮೇಣ ಬರ್ತದೆ, ಅದರಿಂದಾಗಿ ವಿ ಗ್ರಾಫ್ಟಿಂಗ್ ಮಾಡಲಿಕ್ಕೆ ಕಷ್ಟ, ಅದರಲ್ಲಿ ಸಕ್ಸಸ್ ಕಡಿಮೆ. ಹಾಗಾಗಿ ಕಣ್ಣು ಕಸಿ ತುಂಬ ಒಳ್ಳೆಯದು. ಕಣ್ಣು ಕಸಿಯಲ್ಲಿ ನಾವು ಒಂದು ಸಣ್ಣ ಗಿಡದಿಂದ ಎಷ್ಟೋ ಸಾವಿರಗಟ್ಟಲೆ ಗಿಡವನ್ನು ಕಸಿ ಕಟ್ಟಿ ಗಿಡ ದೊಡ್ಡದು ಮಾಡ್ಲಿಕ್ಕೆ ಆಗ್ತದೆ. ನೋಡಿ, ಕಣ್ಣು ಕಸಿ ನಾವು ಮಾಡುವಾಗ ನಮಗೆ ಮುಖ್ಯವಾಗಿ ಸಯಾನ್ ಬೇಕಾಗ್ತದೆ. ಸಯಾನ್ ತಗೊಳ್ಳೋದು ಹೇಗೆ? ಈಗ ಒಂದು ಗಿಡ ಉಂಟು ಅಥವಾ ಮರ ಇದೆ, ಅದರಿಂದ ಸಯಾನ್ ನೋಡಿ ಈ ರೀತಿ ಚಿಗುರು ಬಂದದ್ದು ಎಲ್ಲ ಇದ್ರೆ ಅದರ ಸಯಾನನ್ನು ನಾವು ತಗೊಳ್ಬೇಕು. ಇದರಲ್ಲಿ ಸಾಧಾರಣ ಎಲ್ಲದರಲ್ಲಿ ಒಳ್ಳೆ ಚಿಗುರು ಬಂದದ್ದುಂಟು ನೋಡಿ. ಇದೆಲ್ಲ ಸಯಾನ್ ತಗೊಳ್ಳಿಕ್ಕೆ ಬೆಸ್ಟ್. ಹರಿತವಾದ ಚಾಕು ಇರಲಿ ಅಥವಾ ಬ್ಲೇಡ್, ಅಥವಾ ಈಗ ಕಸಿ ಕಟ್ಟಲಿಕ್ಕೆಲ್ಲ ಒಳ್ಳೆಯ ಚೂರಿ ಸಿಗ್ತದೆ, ಅದನ್ನು ಕೂಡ ಉಪಯೋಗ ಮಾಡ್ಬೋದು. ನಾವು ಇದನ್ನೊಂದು ತುಂಡು ಮಾಡುವ. ಈ ತುಂಡು ಮಾಡುವ ಚೂರಿ ಎಲ್ಲ ಉಂಟಲ್ಲ, ಚಾಕು, ಅದು ತುಂಬ ಕ್ಲೀನ್ ಆಗಿರ್ಬೇಕು. ನೀವು ಅಡುಗೆಗೆ ಉಪಯೋಗ ಮಾಡುವ ಚಾಕು ಅಂತ ಆದ್ರೆ ಅದನ್ನು ಸರಿಯಾಗಿ ತೊಳೆದಿಟ್ಟುಕೊಳ್ಳಿ, ಇಲ್ಲದಿದ್ರೆ ಫಂಗಸ್ ಎಲ್ಲ ಅಟ್ಯಾಕ್ ಆಗ್ತದೆ, ಕಸಿ ಕಟ್ಟಿದ್ದು ಫೇಲ್ಯೂರ್ ಆಗುವ ಚಾನ್ಸಸ್ ಕೂಡ ಉಂಟು. ಮತ್ತೆ ನಾವೀಗ ತಗೊಂಡ ಸಯಾನ್ ಉಂಟಲ್ಲ, ಇದು ಇವತ್ತೇ ನೀವು ಉಪಯೋಗ ಮಾಡೋದಾದ್ರೆ ತೊಂದರೆ ಇಲ್ಲ, ಈಗಲೇ ಕೂಡಲೇ ಉಪಯೋಗ ಮಾಡೋದಾದ್ರೆ. ಇಲ್ಲದಿದ್ರೆ ಒಂದು ಪೇಪರಲ್ಲಿ ಚೆನ್ನಾಗಿ ಕಟ್ಟಿ ಒಂದು ತೊಟ್ಟೆ ಒಳಗಿಟ್ಟು ಫ್ರಿಜ್ಜಲ್ಲಿ ಇರಬೇಕು. ತರಕಾರಿ ಎಲ್ಲ ಇಡುವ ಜಾಗ ಉಂಟಲ್ಲ, ಆ ಜಾಗದಲ್ಲಿ 2-3 ದಿನ ಕಳೆದ ನಂತರ ಕೂಡ ನಾವು ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ಇನ್ನು ಇದನ್ನೆಲ್ಲ ಕಟ್ ಮಾಡಬೇಕು. ಇದನ್ನು ಇಟ್ಟುಕೊಂಡ್ರೆ ಆಯ್ತು. ಇದನ್ನು ಕಣ್ಣು ಕಸಿ ಅಂತ ಯಾಕೆ ಹೇಳುದು ನೋಡಿ, ಇದರಲ್ಲಿ ಸೂಕ್ಷ್ಮವಾಗಿ ಗಮನಿಸಿ. ಇದೀಗ ಎಲೆಯ ಬುಡ, ಇದರಲ್ಲಿ ನೋಡಿ ಒಂದು ಹೊರಟಿದೆ ಅಲ್ವಾ, ಮೆಲ್ಲನೆ ಒಂದು ಚಿಗುರಿನಾಗೆ ಹೊರಟಿದೆ ಅಲ್ವಾ, ಇದು ಮುಂದೆ ದೊಡ್ಡದಾಗಿ ಗೆಲ್ಲಾಗ್ತದೆ. ಅದನ್ನು ಕಣ್ಣು ಅಂತೇಳಿ ತಿಳಿದುಕೊಂಡು ಕಣ್ಣು ಕಸಿ ವಿಧಾನ ಅಂತೇಳಿ ಬಂದದ್ದು. ನಮಗೆ ಮುಖ್ಯವಾಗಿ ಬೇಕಾದ್ದದು ಪ್ರತಿಯೊಂದರಲ್ಲಿದೆ ನೋಡಿ. ಇದರಲ್ಲಿ ನೋಡಿ ಎಷ್ಟು ಉಂಟು ಅಷ್ಟನ್ನು ನಾವು ಕಸಿ ಕಟ್ಬೋದು. 1, 2, 3, 4, 5, 6, 7. ಈ ತುದೀದು ಯೂಸ್ ಮಾಡಬೇಕು ಅಂತಿಲ್ಲ, ಇದರ ಕೆಳಗಿದನ್ನೆಲ್ಲ ನಾವು ಉಪಯೋಗ ಮಾಡ್ಬೋದು.
ಸಣ್ಣ ಗಿಡಕ್ಕೂ ನಾವು ಕಸಿ ಕಟ್ಟಲಿಕ್ಕೆ ಆಗ್ತದೆ, ಮರಕ್ಕೂ ಕಸಿ ಕಟ್ಟಲಿಕ್ಕೆ ಆಗ್ತದೆ. ಒಂದೇ ಮರದಲ್ಲಿ 2-3 ಬಗೆಯ ಹಲಸಿನಕಾಯಿ, ಮಾವಿನಕಾಯಿ ಅದೆಲ್ಲ ಆಗುದು ಆ ರೀತಿಯಲ್ಲಿ ಬಡ್ ಗ್ರಾಫ್ಟಿಂಗ್ ಉಪಯೋಗ ಮಾಡಿಕೊಂಡು. ಇದು ನೋಡಿ, ಮೊದಲು ಒಂದು ಹೀಗೆ ಮಾರ್ಕ್ ಮಾಡಿಕೊಳ್ಳೋದು. ಮಾರ್ಕ್ ಮಾಡಿದ ಕೂಡಲೇ ಅಲ್ಲಿ ಮೇಣ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದನ್ನೊಂದು ಶುಭ್ರವಾದ ಬಟ್ಟೆಯಿಂದ ಉಜ್ಜಬೇಕು. ಅದನ್ನು ಹಾಗೆ ಬಿಟ್ಟರೆ ಅಲ್ಲಿ ಫಂಗಸ್ ಬಂದು ಸರಿಯಾಗಿ ಕಸಿ ಆಗುದಿಲ್ಲ. ಒಂದು ಸ್ವಲ್ಪ ಹೀಗೆ ಒರೆಸಿದರೆ ಅದಲ್ಲಿ ನಿಲ್ತದೆ. ಮತ್ತೆ ನಮ್ಮ ದೇಹದಲ್ಲಿ ಗಾಯ ಆದರೆ ಅದು ಸ್ವಲ್ಪ ಹೊತ್ತಲ್ಲಿ ಬಟ್ಟೆ ಏನಾದರೂ ಇಟ್ಟರೆ ನಿಲ್ತದಲ್ಲ, ರಕ್ತ ನಿಲ್ತದಲ್ಲ, ಅದೇ ರೀತಿ ಇದರಲ್ಲಿ ಕೂಡ ಸ್ವಲ್ಪ ಹೊತ್ತಾಗುವ ನಿಲ್ತದೆ. ಹೀಗೆ ತುದಿಯಿಂದ ಹೀಗೆ ಗಾಯ ಮಾಡಬೇಕು, ಎರಡೂ ಬದಿಯಿಂದ ಹೀಗೆ ಮೆಲ್ಲ ಅಳಕಿಸ್ಬೇಕು, ತೆಗಿಲಿಕ್ಕೆ ಬರ್ತದೆ ನೋಡಿ. ಹೀಗೆ ಇದು ತೆಗೆದ ನಂತರ ಹೀಗೆ ಬಿಡಿ. ಇನ್ನು ನಾವು ಸಯಾನನ್ನು ತೆಗೆದುಕೊಂಡು ಕಣ್ಣು ತೆಗೆಯುವ. ಇದರಲ್ಲಿ 3 ಕಡೆ ಗಾಯ ಮಾಡಿದ್ರಲ್ಲ, ಅದೇ ರೀತಿ ಇದರಲ್ಲಿ ಕೂಡ 4 ಕಡೆ ಗಾಯ ಮಾಡಬೇಕು. ಇಲ್ಲಿ ನೋಡಿ, ನಾವು ಇದನ್ನು ತೆಗೊಳ್ಳುವ ಈಗ. ಇದರಲ್ಲಿ ಒಂದು ಮೇಲೆ, ಇಲ್ಲಿ ಒಂದು, ಮತ್ತೆ ಹೀಗೆ. ಆ ಕಣ್ಣಿಗೆ ತಾಗಬಾರದು. ಹೀಗೆ ಇದನ್ನು ಮೆಲ್ಲಗೆ ತೆಗಿಬೇಕು. ಹೀಗೆ ನೋಡಿ, ಇದರ ಒಳಗೆಲ್ಲ ಮುಟ್ಟಬಾರದು. ಇನ್ನು ಇದು ಉಂಟಲ್ಲ, ಇದು ನಮಗೆ ಹಿಡಿಲಿಕ್ಕೆ ಇರುವಂಥದ್ದು. ನಾವು ಎಷ್ಟು ಕಟ್ ಮಾಡಿದೆವೋ ಸಾಧಾರಣ ಅಷ್ಟೇ ಅಳತೆ ಬರುವ ಹಾಗೆ ಇದನ್ನು ಕೂಡ ಶೇಪ್ ಇಟ್ಟುಕೊಳ್ಳಿ. ಇದನ್ನು ಕಟ್ ಮಾಡಬೇಕು. ಇದರ ಕೆಳಗೆ ಸ್ವಲ್ಪ ನಾಲಗೆ ಆಗಿರುವುದು ಇರಲಿ, ಬಾಕಿ ಇರಲಿ. ಹೀಗೆ ನಂತರ ಇದನ್ನು ಹೀಗೆ ಹಿಡ್ಕೊಂಡು ಈ ಜಾಗಕ್ಕೆ ಜೋಡಿಸಬೇಕು. ಈ ಜಾಗದಲ್ಲಿ ಸ್ವಲ್ಪ ಸೂಕ್ಷ್ಮತೆ ನೋಡಿ, ಈ ಜಾಗದಲ್ಲಿ ಈಗ ಸರಿ ಹೊಂದಿಕೆ ಆಗ್ತಾ ಉಂಟು ನೋಡಿ. ಮೇಲೆ ಜೋಡದಿದ್ರೂ ತೊಂದರೆ ಇಲ್ಲ, ಕೆಳಗೆ ಜೋಡಿ ಇರಲೇಬೇಕು. ಸ್ವಲ್ಪ ಹೊರಗೆ ಗ್ಯಾಪ್ ಕಂಡ್ರೂ ತೊಂದರೆ ಇಲ್ಲ. ಈ ರೀತಿ ಕೆಳಗೆ ಗ್ಯಾಪ್ ಇರಲೇಬಾರದು, ಇದರ ಒಳಗೆ ನಿಂತಿರ್ಬೇಕದು. ಯಾಕೆಂತ ಹೇಳಿದರೆ ಗಿಡಕ್ಕೆ ಆಹಾರ ಬರುವಂಥದ್ದು ಕೆಳಗಿನಿಂದ, ಕೆಳಗಿನಿಂದ ಈ ಜಾಗಕ್ಕೆ ಅಪ್ರೋಚ್ ಆಗಿ ಆಹಾರ ಸಿಗಬೇಕು ಇದಕ್ಕೆ. ನಂತರ ಈ ಜಾಗದಲ್ಲಿ ಮೊಳಕೆ ಒಡೆದು ನಂತರ ಇಲ್ಲಿ ಗೆಲ್ಲು ಬರುವಂಥದ್ದು ದೊಡ್ಡದಾಗಿ.
ಇನ್ನು ಪ್ಲಾಸ್ಟಿಕ್ ಕಟ್ಟುವಂಥದ್ದು. ಇದಕ್ಕೆ ಹೀಗೆ ಹಿಡಿದು ಅಥವಾ ತೆಳುವಿನ ಪ್ಲಾಸ್ಟಿಕ್ ಉಪಯೋಗ ಮಾಡಿದರೂ ಆಗ್ತದೆ. ಇನ್ನು ಇಷ್ಟಾದ ನಂತರ ನಾವು ಹಿಡ್ಕೊಂಡಿದ್ದೇವಲ್ಲ ಇಷ್ಟೊತ್ತು ಎಲೆಯ ಕಡೆ, ಅದನ್ನು ತುಂಡು ಮಾಡಬೇಕು. ಹೀಗೆ ಅದನ್ನು ಹಿಡ್ಕೊಳ್ಳಿಕ್ಕೆ ಬೇಕಾಗಿ ನಾವು ಉಪಯೋಗ ಮಾಡ್ತಾ ಇದ್ದದ್ದು. ನಂತರ ಅದು ಜಾರಬಾರ್ದು, ಜಾಗ್ರತೆಯಿಂದ ಹೀಗೆ ಪ್ಲಾಸ್ಟಿಕ್ ಹಾಕಿ. ಈ ಪ್ಲಾಸ್ಟಿಕ್ ಹಾಕುವಾಗ ನಿಮ್ಮ ಶಕ್ತಿ ಪೂರ ಉಪಯೋಗ ಮಾಡಿ ಅದನ್ನು ಎಳಿಬೇಡಿ, ಸ್ವಲ್ಪ ಎಳೆದ್ರೆ ಸಾಕು. ಲೆಕ್ಕಕ್ಕಿಂತ ಹೆಚ್ಚು ಅದು ಓವರ್ಲ್ಯಾಪ್ ಆಗೋದು ಬೇಡ, ಒಂದೊಂದು ಲೇಯರ್ ಬಂದರೆ ಸಾಕು. ನಂತರ ಹೀಗೆ ಆಯ್ತಲ್ಲ, ಇದನ್ನು ಹೀಗೆ ಹಿಡಿದು ಒಂದು ಕಟ್ಟ ಹಾಕಿ. ಈ ಪ್ಲಾಸ್ಟಿಕ್ ಬೇಕಾದಷ್ಟು ಉದ್ದ ಇಲ್ಲದಿದ್ದರೆ ಇದನ್ನು ಮೆಲ್ಲಗೆ ಎಳೀರಿ, ಉದ್ದ ಬರ್ತದೆ. ನಂತರ ಒಂದು ಕಟ್ಟ ಹಾಕಿ, ಸ್ವಲ್ಪ ಉದ್ದ ಬೇಕದು, ಹೀಗೆ ಕಟ್ಟ ಹಾಕಿ ಇದನ್ನು ಕೆಳಗೆ ಇಳಿದು ಬಿಟ್ಟಿಟ್ರೆ ಆಯ್ತು. ಸಣ್ಣ ಗಿಡದಲ್ಲಿ ಆದರೆ ನೆನಪಿನಲ್ಲಿ ಇದನ್ನು ಹೀಗೆ ಕೆಳಗೆ ಇಳಿದು ಬಿಡಬೇಕು. ಯಾಕಂತ ಹೇಳಿದರೆ ನೀರು ಬಿದ್ದದ್ದು ಅದು ಕೆಳಗೆ ಹೋಗಬೇಕು. ದೊಡ್ಡ ಮರದಲ್ಲಿ ಆದರೆ ತೊಂದರೆ ಇಲ್ಲ, ಹೀಗೆ ಬಿಟ್ಟರೆ ಆಯಿತು. ನೀವೇನು ಇಲ್ಲಿಗೆ ಕಸಿಗಟ್ಟಿ ಆಯಿತು. ಆದರೆ ಕೆಲಸ ಇನ್ನೂ ಮುಗಿಲಿಲ್ಲ. ಇನ್ನು ಸರಿ 21 ದಿನ ಕಳೆದ ನಂತರ ಇದನ್ನು ಬಿಚ್ಚಬೇಕು. ಆಗಾಗ ಬಂದು ಇದನ್ನು ಓಪನ್ ಮಾಡಿ ನೋಡುವುದಲ್ಲ, ನೀವು ಕ್ಯಾಲೆಂಡರಲ್ಲಿ ಮಾರ್ಕ್ ಮಾಡಿಡಬೇಕು. 21 ದಿನ ಕಳಿಬೇಕು. ಕಳೆದ ನಂತರ ಇದನ್ನು ಕಟ್ಟು ಮಾಡಿ ಈ ಪ್ಲಾಸ್ಟಿಕ್ಕನ್ನು ಬಿಡಿಸಿದರೆ ಆಯಿತು. ಅಷ್ಟಾಗುವಾಗ ಅದು ಕೂಡಿ ಹಸಿಯಾಗಿರ್ತದೆ, ನಿಮಗೆ ಹೊರಗಿನಿಂದಲೇ ಕಾಣ್ತದೆ. ಹಸಿ ಇದ್ದರೆ ಸಕ್ಸಸ್ ಆಗಿದೆ ಅಂತ ಲೆಕ್ಕ. ಇದನ್ನು ಹೀಗೆ ಬಿಡಿಸಿ. 21 ದಿನ ಕಳೆದ ನಂತರ ಈ ಜಾಗದಲ್ಲಿ ಚಿಗುರು ಮೂಡಿರುತ್ತದೆ. ಅಷ್ಟಾಗಿದ್ದರೆ ಸಕ್ಸಸ್ ಅಂತ ಲೆಕ್ಕ. ಇದಿಲ್ಲಿ 21 ದಿನ ಕಳೀಲಿಲ್ಲ, ನಾನು ನಿಮಗೆ ವಿಡಿಯೋಕ್ಕೆ ತೋರಿಸ್ಲಿಕ್ಕೋಸ್ಕರ ಕಟ್ಟಿದ ಕೂಡಲೇ ನಾನು ಓಪನ್ ಮಾಡಿ ತೋರಿಸಿದ್ದೇನೆ. ನಂತರ ಈ ಮೇಲಿನ ತುಂಡು ಉಂಟಲ್ಲ, ಇದನ್ನು ಕಟ್ ಮಾಡಬೇಕು. ಈ ಜಾಗದಿಂದ ಸ್ವಲ್ಪ ಮೇಲೆ ಒಂದಿಷ್ಟು ಬಿಟ್ಟು ತುಂಡು ಮಾಡಬೇಕು. ಮತ್ತೆ ನಿಮಗೆ ಇದು ಇಲ್ಲೆಲ್ಲ ಹೊಸ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮೇಲೆ ಬಂದದ್ದನ್ನೆಲ್ಲ ಚಿಗುರು ಚಿವುಟಬೇಕು. ಈ ಜಾಗದಲ್ಲಿ ಬಂದ ಚಿಗುರನ್ನು ಮಾತ್ರ ಬಿಡಬೇಕು. ಸಣ್ಣ ಗಿಡ ಅಂತಾದರೆ ಒಂದಿಷ್ಟು ಜಾಗದಲ್ಲಿ ಬಿಟ್ಟು ಯಾವ ಜಾಗದಲ್ಲಿ ನೀವು ಕಸಿ ಕಟ್ಟಿದ್ರು ಅದರ ಒಪೋಸಿಟ್ ಹೀಗೆ ತುಂಡು ಮಾಡಬೇಕು. ಈ ರೀತಿಯಲ್ಲಿ ಹೀಗೆ ಇದು ಕಸಿ ಕಟ್ಟಿದ ಜಾಗ, ಇದರ ಒಪೋಸಿಟ್ ಹೀಗೆ. ಯಾಕೆಂತ ಹೇಳಿದರೆ ಮಳೆ ನೀರು ಅಥವಾ ಏನಾದರೂ ಬಿದ್ದರೂ ಕೂಡ ಅದು ಕೆಳಗೆ ಇಳಿದು ಹೋಗಬೇಕು. ಈ ಜಾಗದಿಂದ ಇಳಿದು ಇಲ್ಲಿಗೆ ತಾಗಿದೆ ಅಂತ ಹೇಳಿದರೆ ಆ ಜಾಗ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಕಣ್ಣು ಕಸಿಯಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ್ದು ಸಯಾನಿನ ಆಯ್ಕೆ. ಅದು ಸರಿಯಾಗಿ ಚಿಗುರಿರಬೇಕು, ಫ್ರೆಶ್ ಆಗಿರಬೇಕು. ನಿಮಗೆ 2-3 ದಿನ ಕಳೆದ ನಂತರ ಉಪಯೋಗ ಆಗುದು ಅಂತ ಹೇಳಿದರೆ ಪೇಪರಲ್ಲಿ ಸುಂದಿ ಅದನ್ನೊಂದು ತೊಟ್ಟೆಯಲ್ಲಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರಬೇಕು. ನಂತರ ಶುಭ್ರವಾದ ಶುಚಿಯಾದ ಚೂರು ಉಪಯೋಗ ಮಾಡಬೇಕು, ಒಳ್ಳೆಯ ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡಬೇಕು. ನಂತರ ಈ ಸಯಾನ್ನ ಕಣ್ಣು ಉಂಟಲ್ಲ, ಅದು ಸರಿಯಾಗಿ ಹೊಂದಿಕೆಯಾಗಿರಬೇಕು, ಸರಿಯಾಗಿ ಮೇಣ ಹೋಗಿರಬೇಕು. ಈ ಜಾಗದಿಂದ ಮೇಣ ಇದ್ದು ಅದನ್ನು ನಾವು ಇದರ ಮೇಲೆ ಇಟ್ಟರೆ ಅದು ಕೂಡಿಕೊಳ್ಳುವುದಿಲ್ಲ. ಮತ್ತೊಂದು ಮುಖ್ಯವಾದ ವಿಚಾರ, ಈ ಸಯಾನ್ನ ಕೆಳಗಿನ ಜಾಗ ಉಂಟಲ್ಲ, ಅದು ಕಸಿ ಕಟ್ಟುವ ಜಾಗದ ಕೆಳಗೆಗೆ ಸರಿಯಾಗಿ ಟಚ್ ಆಗಿರಬೇಕು. ಇದು ಕಸಿ ಕಟ್ಟುವ ಜಾಗದಿಂದ ಹೊರಗೆ ಬಂದಿರಬಾರ್ದು, ಒಳಗಿರಬೇಕು, ಸಂಪೂರ್ಣವಾಗಿ ಒಳಗಿರಬೇಕು ಅಥವಾ ಕರೆಕ್ಟಾಗಿರಬೇಕು. ಇಲ್ಲಿ ನೋಡಿ, ಸರಿಯಾಗಿ ಸೇರಿಕೊಂಡಿದೆ. ಹೀಗಿದ್ರೆ ತೊಂದರೆ ಇಲ್ಲ. ಇಲ್ಲಿ ಕೆಳಗೆ ಸರಿಯಾಗಿ ಕೂಡಿಕೊಂಡಿರಬೇಕು. ಮತ್ತೆ ತೊಟ್ಟೆಯನ್ನು ಸುಂದುವಂಥ ವಿಚಾರ, ಪ್ಲಾಸ್ಟಿಕ್ಕನ್ನು ಸರಿಯಾಗಿ ಸುತ್ತಿ ತುಂಬ ಓವರ್ಲ್ಯಾಪ್ ಆಗಬಾರ್ದು, ಲೆಕ್ಕಕ್ಕಿಂತ ಹೆಚ್ಚು ಟೈಟು ಆಗಬಾರ್ದು, ಅದರ ಒಳಗೆ ನೀರು ಕೂಡ ಹೋಗಬಾರ್ದು, ಫಂಗಸ್ ಅಟ್ಯಾಕ್ ಆಗಬಾರ್ದು, ಸಂಪೂರ್ಣವಾಗಿ ಮುಚ್ಚಿರಬೇಕು. ಕರೆಕ್ಟ್ 21 ದಿನ ಕಳೆದ ನಂತರವೇ ನಾವು ಪ್ಲಾಸ್ಟಿಕ್ಕನ್ನು ತೆಗಿಬೇಕು. ನಂತರ ಇದರಿಂದ ಒಂದು 2-3 ಇಂಚಿನಷ್ಟು ಮೇಲೆಯಿಂದ ಕಟ್ ಮಾಡಬೇಕು. ಈ ಕಣ್ಣು ಕಸಿ ವಿಧಾನವನ್ನು ನಾವು ಹೆಚ್ಚಿನ ಎಲ್ಲ ಗಿಡಗಳಿಗೆ ಉಪಯೋಗ ಮಾಡಲಿಕ್ಕೆ ಆಗ್ತದೆ. ಮುಖ್ಯವಾಗಿ ಇದನ್ನು ಹಲಸು ಮತ್ತು ಗುಲಾಬಿ ಗಿಡದಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.